Hello aspirants, welcome back to India for IAS. ಕನ್ನಡದಲ್ಲಿ ಕರೆಂಟ್ ಅಫೇರ್ಸನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ. ಯಾಕೆ ನಾವು ಇವತ್ತು ಡಿಸ್ಕಸ್ ಮಾಡೋದಕ್ಕಿಂತ ಹೊರಟಿರೋ ಟಾಪಿಕ್ ಬಂದು ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಅಂತ ಕರಿತೀವಿ, ಅಥವಾ ಇಂಗ್ಲೀಷ್ನಲ್ಲಿ NATIONAL GREEN TRIBUNAL ಅಂತ ಏನಿದೆ, ಸೊ NGT ಅಂತ ಏನು ಕರಿತೀವಿ ಇದು. ಸೊ ಇದು ಏನಕ್ಕೆ ನ್ಯೂಸಲ್ಲಿತ್ತು? ಸೊ ಹಾಗಾದರೆ NGT ಅಂದರೆ ಏನು, ಯಾವಾಗ ಸ್ಥಾಪನೆ ಆಯಿತು, ಅದರ ಅಧಿಕಾರಗಳೇನು, ಅದರ ಕಾರ್ಯಗಳೇನೇನು, ಅದರ ಸಂಯೋಜನೆ ಅಥವಾ ಅದರಲ್ಲಿ ಯಾರ್ಯಾರು ಇರ್ತಾರೆ, ಸೊ ಅದರಿಂದ ಆಗುವಂತಹ NGTಯಿಂದ ಆಗ್ತಾ ಇರುವಂಥ ಉಪಯೋಗಗಳೇನು, ಅಥವಾ ಈ NGTನಲ್ಲಿರುವಂತಹ ಕಾಳಜಿಗಳು ಅಥವಾ ಕನ್ಸರ್ನ್ಸ್ ಏನೇನು, ಸೊ ಆ್ಯಂಡ್ ಅದರ ಓವರ್ಕಮ್ ಅಥವಾ ಲೈಕ್ ವೇ ಫಾರ್ವರ್ಡ್ಸ್ ಏನು, ಈ ರೀತಿಯಾಗಿ ಲೈಕ್ ಒಂದಿಷ್ಟು ಸವಿರವಾದಂತಹ NGT ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಸೊ ಇತ್ತೀಚೆಗೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಏನಿದೆ, ಏನಕ್ಕೆ ನ್ಯೂಸಲ್ಲಿ ಇತ್ತು ಅಂತ ನೋಡೋದಾದರೆ, ಇನ್ನು ಹಸಿರು ನ್ಯಾಯಮಂಡಳಿ ಏನಿದೆ ಇದು 53ಕ್ಕೂ ಹೆಚ್ಚು ಸಿಟಿಗಳಿಗೆ ಸೊ ಒಂದಿಷ್ಟು ನೋಟಿಸ್ ಕೊಟ್ಟಿದೆ. ಅಂದರೆ ಏನಂತ, ನ್ಯಾಷನಲ್ ಕ್ಲೀನ್ ಏರ್ ಪ್ರೋಗ್ರಾಮ್ ಆಗಿರ್ಬೋದು ಅಥವಾ ಅಂಡರ್ 15th finance commission ಆಗಿರ್ಬೋದು, ಅಲೋಕೇಟ್ ಆದಂತಹ ಫಂಡನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಂಡಿಲ್ಲ, ಆ ಸಿಟಿಗಳನ್ನ ಅಭಿವೃದ್ಧಿ ಪಡಿಸಿಲ್ಲ. ಸೊ ಅದರಿಂದಾಗಿ ಸೊ ಅದರ ಕಾರ್ಯ ಲೈಕ್ ಏನೇನು ಮಾಡಿದ್ದಾರೆ ಅಥವಾ ಏನೇನು ಆಗಿದೆ ಅದ್ರ ಬಗ್ಗೆ ಒಂದಿಷ್ಟು ವರದಿ ಕೊಡಿ ಅಂತ ಇತ್ತೀಚೆಗೆ NGT ಕೇಳಿದೆ. ಸೊ ಆ ಸುದ್ದಿಯಿಂದಾಗಿ NGT ಸುದ್ದಿನಲ್ಲಿತ್ತು. ಸೊ ಈಗಾದರೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಅಂದ್ರೇನು? ಯೂಶಲಿ ನ್ಯಾಯಮಂಡಳಿ ಅಂತ ಅಂದಾಗ ಟ್ರಿಬ್ಯುನಲ್ ಅಂತ ಕರಿತೀವಿ. ಸೊ ಹಸಿರು ನ್ಯಾಯಮಂಡಳಿ ಅಂತ ಅಂದಾಗ ಗ್ರೀನ್ ಟ್ರಿಬ್ಯುನಲ್ಸು. ಸೊ ಈ ಗ್ರೀನ್ ಟ್ರಿಬ್ಯುನಲ್ಸ್ ಬರೋದಕ್ಕೆ ಸುದ್ದಿ ಲೈಕ್ ಏನಕ್ಕೆ ಇದೆ ಅಂದಾಗ, ಲೈಕ್ ನಮ್ಮ ದೇಶಗಳೇನಿದೆ ಅಥವಾ ಈ ಏಷ್ಯನ್ ಕಂಟ್ರೀಸ್ ಏನಿದೆ, ಮುಖ್ಯವಾಗಿ ಇವೆಲ್ಲವೂ ಕೂಡ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ರಾಷ್ಟ್ರಗಳು. ಅಭಿವೃದ್ಧಿಯ ಜೊತೆ ಜೊತೆಗೆ ಪರಿಸರ ಕಾಳಜಿ ಕೂಡ ನಮಗೆ ಅಷ್ಟೇ ಮುಖ್ಯವಾಗುತ್ತೆ. ಸೊ ಅಭಿವೃದ್ಧಿ ಅಂದರೆ ಏನು? ಅಭಿವೃದ್ಧಿ ಅಂದಾಗ ಮೈನಿಂಗ್ ಇರ್ಬೋದು, ಅಥವಾ ಲೈಕ್ ಪೋರ್ಟ್ಸು, ಅಥವಾ ರೋಡ್ ಕನೆಕ್ಷನ್ಸು, ಅಥವಾ ಏರ್ವೇಸು ಸಮಥಿಂಗ್ ಇದೆಲ್ಲ ಇದ್ದಾಗ ಇವನ್ನೆಲ್ಲ ಕೂಡ ಡೆವಲಪ್ಮೆಂಟ್ ಮಾಡೋಕ್ಕಾಗುತ್ತೆ. ಅಂದರೆ ಮೂಲ ಸೌಕರ್ಯಗಳು, ಇನ್ಫ್ರಾಸ್ಟ್ರಕ್ಚರ್ಸ್ ಅಂತ ಏನು ಕರಿತೀವಿ, ಅದು ಟ್ರೈನ್ ಆಗಿರ್ಬೋದು, ರೈಲ್ ಆಗಿರ್ಬೋದು, ಏರೋಪ್ಲೇನ್ ಆಗಿರ್ಬೋದು, ಲೈಕ್ ರಸ್ತೆ ಮಾರ್ಗ ಆಗಿರ್ಬೋದು, ನದಿ ಮೂಲಕ, ಸಮುದ್ರದ ಮೂಲಕ, ಬಂದರ ಮೂಲಕ, ಇವೆಲ್ಲವನ್ನು ಮಾಡಬೇಕು. ಇದ್ರ ಜೊತೆಗೆ ಗಣಿಯನ್ನು ಕೂಡ, ಗಣಿಗಾರಿಕೆ ಕೂಡ ನಡೆಸಬೇಕು. ಇವೆಲ್ಲ ಮಾಡಿದಾಗ ಆಟೋಮೆಟಿಕಲಿ ಪರಿಸರದ ಮೇಲೆ ಒಂದಿಷ್ಟು ನಕಾರಾತ್ಮಕ ಪ್ರಭಾವವನ್ನು ಬೀರುತ್ತೆ. ಸೊ ಈ ನಕಾರಾತ್ಮಕವಾದಂಥ ಪ್ರಭಾವ ಒಟ್ಟಾರೆಯಾಗಿ ಅಲ್ಲಿ ವಾಸಿಸುವಂಥ ಬುಡಕಟ್ಟು ಜನರಿಗೆ ಅಥವಾ ದೇಶದಲ್ಲಿ ವಾಸಿಸುವ ನಾಗರಿಕರಿಗೆ ಮತ್ತು ದೇಶದ ಸುಸ್ಥಿರ ಅಭಿವೃದ್ಧಿ ಮೇಲೆ ಕೂಡ ಎಫೆಕ್ಟ್ ಆಗುತ್ತೆ. ಸೊ ಇದನ್ನೆಲ್ಲವನ್ನ ತಡೆಗಟ್ಟೋದಿಕ್ಕೆ ಅಥವಾ ಇದನ್ನೆಲ್ಲವನ್ನು ಓವರ್ಕಮ್ ಮಾಡೋದಕ್ಕೇ ಶುರುವಾದಂತಹ ಈ ಹಸಿರು ನ್ಯಾಯಮಂಡಳಿ. ಸೊ ಈ ಲೈಕ್ ಏನು ನಾವು ಹಸಿರನ್ನು ಹಾಳು ಮಾಡುವಂತಹ ಅಥವಾ ಕಾಡುಗಳನ್ನ ಕಡಿದಾಕುವಂತಹ ಇವೆಲ್ಲ ನಡೀತಿದ್ದಾಗ ಇವ್ರ ಕೇಸ್ಗಳನ್ನ ಆದಷ್ಟು ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗಳಲ್ಲಿ ಆಗ್ತಾ ಇದ್ದು, ಬಟ್ ಅಲ್ಲಿ ಆಲ್ರೆಡಿ ಕೋಟ್ಯಾಂತರ ಕೇಸ್ಗಳು ಪೆಂಡಿಂಗ್ ಇರೋದ್ರಿಂದ ಈ ಕೇಸುಗಳನ್ನ ತಗೊಂಡು ಸ್ಪೀಡಿಯಾಗಿ ಅಂದರೆ ವೇಗವಾಗಿ ಅದರಿಂದ ಕೊಡುವಂಥ ತೀರ್ಪುಗಳು ತುಂಬಾ ಲೇಟ್ ಆಗ್ತಿತ್ತು. ಸೊ ಇದರಿಂದೆಲ್ಲ ಕಮ್ಮಿ ಮಾಡೋದಕ್ಕೋಸ್ಕರ ಶುರುವಾದದ್ದೇ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಅಂತ. ಸೊ ಇದು ಇದರ ಬೇಸಿಕ್ ಒಂದಿಷ್ಟು ಹಿಸ್ಟ್ರಿ ಅಂತ ಕರಿಬೋದು. 2010ರಲ್ಲಿ ಇದನ್ನು ನಾವು NGT ಕಾಯ್ದೆ ಮೂಲಕ, ಈ NGT ಅಂದರೆ NATIONAL GREEN TRIBUNAL act ಅನ್ನೋದ್ರ ಮೂಲಕ 2010ರಲ್ಲಿ ಆ್ಯಕ್ಟ್ ಅಂತ ತರೋದ್ರ ಮೂಲಕ ಈ ಹಸಿರು ನ್ಯಾಯಮಂಡಳಿಯನ್ನು ಸ್ಥಾಪನೆ ಮಾಡಲಾಗತ್ತೆ. ಸೊ ಈ ಸ್ಥಾಪನೆ ಮಾಡೋದ್ರ ಜೊತೆಗೆ ನಾವು ಇದನ್ನು ಮೂರನೇ ದೇಶ ಆಗಿರ್ತೀವಿ. ಅಂದರೆ ಮೊದಲಿಗೆ ಆಸ್ಟ್ರೇಲಿಯಾ, ಅದರ ನಂತರ ನ್ಯೂಜಿಲೆಂಡ್, ಅದರ ನಂತರ ನಮ್ಮ ಭಾರತ. ಸೊ ಇವೆರಡು ರಾಷ್ಟ್ರಗಳ ನಂತರ ಒಂದು ಸ್ಪೆಸಿಫಿಕ್ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಅಥವಾ NATIONAL GREEN TRIBUNAL ಅಂತ ಶುರುವಾದಂತಹ ಲೈಕ್ ಮೂರನೇ ರಾಷ್ಟ್ರ ಅಥವಾ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಭಾರತ ಮೊದಲಿಗೆ ಈ ರೀತಿಯಾದಂಥ ಒಂದು ನ್ಯಾಯಮಂಡಳಿಯನ್ನು ಶುರು ಮಾಡಿರುವಂಥದ್ದು. ಸದ್ಯಕ್ಕೆ ಇದಕ್ಕೆ 5 ಪೀಠಗಳನ್ನ ಹೊಂದಿದೆ. 5 ಪೀಠಗಳಂದರೆ ಒಂದಿಷ್ಟು ಚೇರ್ ಅಂತ ಕರಿತೀವಿ, ಅಂದರೆ ಲೈಕ್ ಯಾವ್ಯಾವ ಸಿಟಿನಲ್ಲಿದೆ, ಪ್ರಾಮಿನೆಂಟ್ ಸಿಟಿನಲ್ಲಿದ್ದಂಥ ಒಂದಷ್ಟು 5 ಪೀಠಗಳನ್ನ ಹೊಂದಿದೆ. ಅದರಲ್ಲಿ ಕೇಂದ್ರ ಪೀಠ ಬಂದು ಡೆಲ್ಲಿನಲ್ಲಿದೆ. ಇನ್ನು ಮಿಕ್ಕಿದ 4 ಲೈಕ್ ಅಂದರೆ ರೀಜನಲ್ ಚೇರ್ ಅಂತ ಕರಿತೀವಿ, ಅದು ರೀಜನಲ್ ಡಿವಿಷನ್ ಅಂತ ಕರಿತೀವಿ. ಅದು ಭೋಪಾಲ್, ಪುಣೆ, ಕೋಲ್ಕತ್ತಾ, ಚೆನ್ನೈ, ಈ 4 ಸಿಟಿನಲ್ಲಿ ರೀಜನಲ್ ಆಗಿದೆ. ಸೆಂಟ್ರಲ್ ಹೆಡ್ ಬಂದು ನಿಮಗೆ ಡೆಲ್ಲಿನಲ್ಲಿದೆ. ಸೊ ಇದಿಷ್ಟು ಅಂದರೆ ಏನಂತ ನೈಸರ್ಗಿಕ ಸಂಪನ್ಮೂಲಗಳ ರಕ್ಷಣೆ ಮತ್ತು ಸಂರಕ್ಷಣೆಗೆ ಸಂಬಂಧಿಸಿದಂತಹ ಪ್ರಕರಣಗಳೇನಿದೆ, ಕೇಸ್ಗಳೇನಿದೆ, ಇದನ್ನು ಪರಿಣಾಮಕಾರಿಯಾಗಿ ಮತ್ತು ತ್ವರಿತವಾಗಿ ವಿಲೇವಾರಿ ಮಾಡೋದಕ್ಕೆ ಅಂತಲೇ ಈ ಶುರುವಾದಂತಹ ನ್ಯಾಯಮಂಡಳಿಯನ್ನು ಹಸಿರು ನ್ಯಾಯಮಂಡಳಿ ಅಂತ ನಾವು ಕರಿತೀವಿ. ಸೊ ಈ ಹಸಿರು ನ್ಯಾಯಮಂಡಳಿ ಉದ್ದೇಶಗಳು ಏನೇನು ಅಂತ ನೋಡೋದಾದರೆ, ಪರಿಸರ ಮತ್ತು ಅಥವಾ ಅರಣ್ಯ ಅಥವಾ ನೈಸರ್ಗಿಕ ಸಂಪನ್ಮೂಲಗಳೇನಿದೆ ಅದರ ರಕ್ಷಣೆ ಮತ್ತು ಸಂರಕ್ಷಣೆಯನ್ನು ಮಾಡುವಂಥದ್ದು ಈ ನ್ಯಾಯಮಂಡಳಿಯ ಉದ್ದೇಶ ಅಂತಲೇ ಕರಿಬೋದು. ಮತ್ತು ಈ ಲೈಕ್ ಈ ಏನು ನದಿ ಪರಿಸರ ಅಥವಾ ಅರಣ್ಯ ಅಥವಾ ನೈಸರ್ಗಿಕ ಸಂಪನ್ಮೂಲಗಳಂತ ಕರಿತೀವಿ, ಆ ಸಂಸ್ಥೆಗಳಿಗೆ ಅಥವಾ ಅದಕ್ಕೆ ಸಂಬಂಧಿಸಿದಂತಹ ಪ್ರಕರಣಗಳು ಅಥವಾ ಅದಕ್ಕೆ ಸಂಬಂಧಿಸಿದಂತಹ ಕೇಸ್ಗಳನ್ನು ಲೈಕ್ ಪರಿಣಾಮಕಾರಿ, ಎಫೆಕ್ಟಿವ್ ಆಗಿ ಆ್ಯಂಡ್ ಕ್ವಿಕ್ ಆಗಿ ಕೇಸನ್ನು ಆಲಿಸಿ ಅದನ್ನು ತೀರ್ಪು ಕೊಡೋದಕ್ಕೆ ಶುರುವಾದ ಲೈಕ್ ಕೊಡೋದಕ್ಕೋಸ್ಕರನೇ ಶುರುವಾದಂತಹ ಈ ನ್ಯಾಯಮಂಡಳಿ. ಇದರಲ್ಲಿ ಏನು ವಿಶೇಷ ಅಂದರೆ, ಒಂದ್ಸಲಿ ಕೇಸು ಫೈಲ್ ಆದಮೇಲೆ 6 ತಿಂಗಳೊಳಗೆ ಇದನ್ನು ಕೇಸನ್ನು ನಾವು ಮುಗಿಸ್ಬೇಕಾಗಿದೆ. ಅಂದರೆ ಕೇಸನ್ನು ಆಲಿಸಿ ಅದಕ್ಕೆ ಸಂಬಂಧಪಟ್ಟಂತಹ ತೀರ್ಪನ್ನು, ವರ್ಡಿಕ್ಟನ್ನು ಕೊಡಬೇಕಾಗಿದೆ. ಅಂದರೆ 6 ಮಂತ್ ಲಿಮಿಟ್ ಇದೆ. ಸೊ 6 ಮಂತ್ ಲಿಮಿಟ್ ಒಳಗೆ ಇದು ಏನಾದರೂ ಲೈಕ್ ಪರಿಹಾರ ಅಥವಾ ತೀರ್ಪನ್ನು ಕೊಡಬೇಕಾಗಿರೋದ್ರಿಂದ ಕ್ವಿಕ್ಕಾಗಿ ಆದಷ್ಟು ಬೇಗನೆ ನಮಗೆ ಕೇಸ ಪ್ರಕರಣ ಇತ್ಯರ್ಥ ಆಗುತ್ತೆ. ಇದ್ರ ಜೊತೆಗೆ ಲೈಕ್ ಈ ಲೈಕ್ ಏನು ಹಸಿರು ನ್ಯಾಯಮಂಡಳಿ ಅಂತ ಇದೆ, ಸೊ ಪರಿಸರದ ಮೇಲೆ ಅಥವಾ ಲೈಕ್ ಜನರಿಗೆ ಅಥವಾ ಅದರಿಂದ ಈ ಅಭಿವೃದ್ಧಿ ಕಾರ್ಯಕ್ರಮಗಳೇನಿದೆ ಅದರಿಂದಾಗಿ ಜನರಿಗೆ ಅಥವಾ ಆಸ್ತಿ ಪಾಸ್ತಿಗೆ ಏನಾದರೂ ಹಾನಿ ಆಗಿದ್ದರೆ ಈ NGT ಅದರಿಂದ ಪರಿಹಾರವನ್ನು ಯಾರು ನಮಗೆ ಆ ಲೈಕ್ ಪರಿಸರ ನಷ್ಟವನ್ನು ಮಾಡಿದ್ದಾರೆ ಅಥವಾ ಪರಿಸರಕ್ಕೆ ಮಾಲಿನ್ಯ ಕಾರ್ಯಕ್ರಮಗಳನ್ನ ಹಾಕಿದ್ದಾರೆ ಅಥವಾ ಮಾಡಿದ್ದಾರೆ ಅವರಿಂದಾಗಿ ಒಂದಷ್ಟು ಪರಿಹಾರಗಳನ್ನ ಕೊಡಿಸುತ್ತೆ. ಅದ್ರ ಜೊತೆಗೆ ಬಹುಶಿಸ್ತಿನ ಸಮಸ್ಯೆಗಳನ್ನು ಒಳಗೊಂಡಿರುವಂತಹ ವಿವಿಧ ಪರಿಸರ ವಿವಾದಗಳನ್ನು ನಿರ್ವಹಿಸುವುದು ಈ NGTಯ ಉದ್ದೇಶವಾಗಿದೆ. ಈ NGTಯ ಸಂರಚನೆ ಅಥವಾ ಕಾಂಪೋಸಿಷನ್ ಅಂತ ಏನು ನೋಡಿದಾಗ ಮುಖ್ಯವಾಗಿ 3 ಸಂಸ್ಥೆಗಳನ್ನು ಅಥವಾ ಮುಖ್ಯವಾಗಿ 3 ಪಾರ್ಟ್ಸನ್ನು ಹೊಂದಿರುತ್ತೆ. ಒಂದು ಅಧ್ಯಕ್ಷರು, ಇನ್ನೊಂದು ನ್ಯಾಯಾಂಗ ಸದಸ್ಯರು ಅಂತ ಕರಿತೀವಿ, ಇನ್ನೊಂದು ಎಕ್ಸ್ಪರ್ಟ್ ಲೈಕ್ ಸದಸ್ಯರು ಅಂತ ಕರಿತೀವಿ ಅಥವಾ ಪರಿಣಿತ ಸದಸ್ಯರು ಅಂತ ಎಕ್ಸ್ಪರ್ಟ್ ಮೆಂಬರ್ಸ್ ಅಂತ ಕರಿತೀವಿ. ಸೊ ಇದರಲ್ಲಿ ಅಧ್ಯಕ್ಷರನ್ನ ಬಂದು ಕೇಂದ್ರ ಸರ್ಕಾರ ಮುಖ್ಯ ನ್ಯಾಯಾಧೀಶರ ಅನುಸಾರವಾಗಿ ನೇಮಕ ಮಾಡುತ್ತೆ. ಏನಂದರೆ ಈ NGT president ಕರಿತೀವಿ, ಈ also be a like high court ಅಥವಾ ಲೈಕ್ ಸುಪ್ರೀಂ ಕೋರ್ಟ್ನ ಯೂಶಲಿ ಜಡ್ಜ್ ಆಗಿರ್ತಾರೆ. ಸೊ ಅವರನ್ನು ಅಂದರೆ ಲೈಕ್ ಎಕ್ಸ್ ಜಡ್ಜ್ ಅಂದರೆ ಲೈಕ್ ನಿವೃತ್ತರಾದಂತಹ ಜಡ್ಜ್ ಆಗಿರ್ತಾರೆ, ಇವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಬೇಕಾಗತ್ತೆ. ಸೊ ಇವರನ್ನು ಈ ಕರೆಂಟ್ ಯಾರು ಈಗ ಅಟ್ ಪ್ರೆಸೆಂಟಲ್ಲಿ ಇರ್ತಾರೆ ಅವರ ಮುಖ್ಯ ನ್ಯಾಯಮೂರ್ತಿಗಳ ಅನುಸಾರವಾಗಿ ಅವರನ್ನು ನೇಮಕಾತಿ ಮಾಡಲಾಗುತ್ತೆ. ಇನ್ನು ನೆಕ್ಸ್ಟು ನ್ಯಾಯಾಂಗ ಸದಸ್ಯರು ಮತ್ತು ಪರಿಣಿತ ಸದಸ್ಯರು. ಸೊ ಇವರು ಯಾವಾಗಲೂ ನ್ಯಾಯಮಂಡಳಿಯಲ್ಲಿ ಕನಿಷ್ಠ 10 ಅಥವಾ ಗರಿಷ್ಠ 20 ಪೂರ್ಣ ಪ್ರಮಾಣದ ನ್ಯಾಯಾಂಗ ಮತ್ತು ಪರಿಣಿತ ಸದಸ್ಯರಿರಬೇಕು. ಸೊ ಇವರನ್ನು ಯಾರು ನೇಮಕ ಮಾಡ್ತಾರೆ ಅಂತ ನೋಡೋದಾದರೆ, ಇವರನ್ನು ನೇಮಕ ಮಾಡೋದಕ್ಕೆ ಅಂತಲೇ ಕೇಂದ್ರ ಸರ್ಕಾರವು ಆಯ್ಕೆ ಸಮಿತಿಯನ್ನು ರಚಿಸಿರುತ್ತೆ. ಈ ಆಯ್ಕೆ ಸಮಿತಿ ನ್ಯಾಯಾಂಗ ಸದಸ್ಯರು ಮತ್ತು ಪರಿಣಿತ ಸದಸ್ಯರನ್ನು ಆಯ್ಕೆ ಮಾಡಿ ಆ ಮೂಲಕ ನೇಮಕವನ್ನು ಮಾಡುತ್ತೆ. ಸೊ ಇದಿಷ್ಟು NGTಯ ಸಂರಚನೆ ಅಂತ ಕರಿಬೋದು. ಮೊದಲಿಗೆ ಅಧ್ಯಕ್ಷರು ಇರ್ತಾರೆ, ಅದಾದಮೇಲೆ ನ್ಯಾಯಾಂಗ ಸದಸ್ಯರು ಮತ್ತು ಪರಿಣಿತ ಸದಸ್ಯರು ಇರ್ತಾರೆ. ಮ್ಯಾಕ್ಸಿಮಮ್ಮು 20, ಮಿನಿಮಮ್ 10, 10 ಮತ್ತು ಅಥವಾ 20ರ ನಡುವೆ ಇದರ ಸದಸ್ಯರನ್ನು ಹೊಂದಿರ್ತಾರೆ. ಸೊ ಅಧ್ಯಕ್ಷರನ್ನು ಮುಖ್ಯ ನ್ಯಾಯಾಧೀಶರ ಒಂದು ನೇಮಕದ ಅವರ ಒಂದು ಶಿಫಾರಸ್ಸಿನ ಮೇರೆಗೆ ಕೇಂದ್ರ ಸರ್ಕಾರ ಆಯ್ಕೆ ಮಾಡುತ್ತೆ. ಇನ್ನು ಮಿಕ್ಕಿದಂತಹ ನ್ಯಾಯಾಂಗ ಮತ್ತು ಪರಿಣಿತ ಸದಸ್ಯರನ್ನು ಒಂದು ಸಮಿತಿ ಫಾರ್ಮ್ ಮಾಡುತ್ತೆ. ಆ ಸಮಿತಿ ಕೊಟ್ಟಂಥ ಶಿಫಾರಸ್ಸಿನ ಮೇರೆಗೆ ಸದಸ್ಯರನ್ನು ಆಯ್ಕೆ ಮಾಡುತ್ತೆ. ಇದಿಷ್ಟು NGTಯ ಸಂರಚನೆ. ಇನ್ನು NGTಯ ಅಧಿಕಾರಗಳು ನೋಡಿದಾಗ ಅಥವಾ ಏನು ಇದನ್ನು ನೋಡಿದಾಗ ಇದನ್ನೇಂದ್ವಿ ಪರ್ಯಾಯ ವಿವಾದ ಪರಿಹಾರ ಕಾರ್ಯವಿಧಾನ ಅಂತ ಕರಿತೀವಿ. ಅಂದರೆ ಆಲ್ಟರ್ನೇಟಿವ್ಸ್. ಅಂದರೆ ಯೂಶಲಿ ಕೋರ್ಟ್ಗೆ ಹೋಗಿ ಅಥವಾ ಕೇಸ್ ಮೂಲಕ ಅಥವಾ ಪ್ರೊಸೀಜರ್ ಕೋರ್ಟ್ಸ್ ಅಥವಾ ಏನಿದೆ ಇದ್ರ ಮೂಲಕ ಇದರ ವಿರುದ್ಧವಾಗಿ ಇದರ ಬದಲಿಗೆ ಮತ್ತೊಂದು ಕಾರ್ಯವಿಧಾನದ ಮೂಲಕ ಈ NGT ನಮಗೆ ಒಂದಷ್ಟು ಪರಿಹಾರಗಳನ್ನು ಕೊಡುತ್ತೆ. ಅದ್ರ ಜೊತೆಗೆ ಉನ್ನತ ಹೈಕೋರ್ಟ್ಗಳಂತ ಏನು ಕರಿತೀವಿ, ಇವತ್ತಿನ ಹೈಕೋರ್ಟ್ ಆಗಿರ್ಬೋದು ಅಥವಾ ಸುಪ್ರೀಂ ಕೋರ್ಟ್ನಲ್ಲಾಗಿರ್ಬೋದು, ಆಲ್ರೆಡಿ ನಮ್ಗೆ ಗೊತ್ತಿರೋಂಗೆ ಕೋಟ್ಯಾಂತರ ಕೇಸ್ಗಳು ಪೆಂಡಿಂಗಲ್ಲಿದ್ದಾವೆ. ಸೊ ಈ ನಮ್ಮ ಪರಿಸರಕ್ಕೆ ಸಂಬಂಧಂತೆ ಅಥವಾ ನೈಸರ್ಗಿಕ ರಕ್ಷಣೆ ಮತ್ತು ಸಂರಕ್ಷಣೆಗೆ ಸಂಬಂಧಿಸಿದಂಥ ಕೇಸ್ಗಳು ಅವಕ್ಕೆ ಹೆಚ್ಚಿನ ಹೊರೆಯನ್ನು ಕೂಡ ಹಾಕ್ಸಿತ್ತು. ಆ ಹೊರೆಯನ್ನು ಕಮ್ಮಿ ಮಾಡೋದಕ್ಕೆ ಈ NGTಯನ್ನು ಮಾಡಲಾಗಿತ್ತು. ಸೊ ಎಕ್ಸ್ಕ್ಲೂಸಿವ್ ಆಗಿ ಪರಿಸರಕ್ಕೆ ಮತ್ತು ನಮ್ಮ ನೈಸರ್ಗಿಕ ಸಂಪನ್ಮೂಲಗಳಿಗೆ ಸಂಬಂಧಿಸಿದಂಥ ಕೇಸ್ಗಳನ್ನು ಈ NGT ಅಧಿಕಾರ ಆಲಿಸುತ್ತೆ. ಸೊ ಆ ಮೂಲಕ ಇದು ಕೂಡ ಅಧಿಕಾರವನ್ನು ಹೊಂದಿದೆ. ಅದ್ರ ಜೊತೆಗೆ ಎನ್ವೈರನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ ಕರಿತೀವಿ. ಸೊ ಏನು ನಮ್ಮ ಪರಿಸರದ ಮೇಲೆ ಏನಾದರೂ ಒಂದು ಪ್ರಾಜೆಕ್ಟ್ಗಳನ್ನ ತರ್ತಾ ಇದೆ ಅಂದರೆ ಇನ್ಫ್ರಾಸ್ಟ್ರಕ್ಚರ್ಸ್ ಅದು ಮೂಲಸೌಕರ್ಯಗಳನ್ನು ಅಥವಾ ಏನಾದರೂ ಒಂದು ಅಭಿವೃದ್ಧಿಗೊಳಿಸಬೇಕಾದಾಗ ಆ ಪ್ರಾಜೆಕ್ಟು ಪರಿಸರದ ಮೇಲೆ ಎಷ್ಟು ಪ್ರಭಾವವನ್ನು ಬೀರ್ತಾ ಇದೆ, ಸೊ ಅದರಿಂದ ನೆಗೆಟಿವ್ ಆಗಿ ಎಷ್ಟು ಇಂಪ್ಯಾಕ್ಟ್ ಆಗ್ತಾ ಇದೆ ಅಂದರೆ ಪರಿಸರದ ಮೇಲಾಗಿರ್ಬೋದು, ಆ ಪರಿಸರವನ್ನು ನಂಬಿ ಬದುಕ್ತಾ ಇರುವಂತಹ ಜನರ ಮೇಲಾಗಿರ್ಬೋದು ಎಷ್ಟು ಇಂಪ್ಯಾಕ್ಟ್ ಬೀಳ್ತಾ ಇದೆ ಅಂತ ಏನು ನಾವು ಒಂದು ಅಸೆಸ್ಮೆಂಟ್ ಮಾಡ್ತೀವಿ. ಸೊ ಅದನ್ನು ಆ ಪ್ರಕ್ರಿಯೆಯನ್ನು ಕಟ್ಟುನಿಟ್ಟಾಗಿ ಅವಲೋಕನ ಮಾಡುವಂಥದ್ದನ್ನ ಇದು ನಮಗೆ ಖಚಿತ ಮಾಡಿಕೊಡುತ್ತೆ. ಇದ್ರ ಜೊತೆಗೆ ಮೇಲ್ಮನವಿ ಮನವಿ ಮತ್ತು ಇದನ್ನು ನ್ಯಾಯವ್ಯಾಪ್ತಿಯನ್ನು ಕೂಡ ಹೊಂದಿದೆ. ಈಗ ಯಾವುದಾದ್ರು ಕೋರ್ಟಲ್ಲಿ ಆಲ್ರೆಡಿ ಏನಾದರೂ ಕೇಸ್ ಆಗಿ ಅದರಿಂದ ಏನಾದರೂ ರಿಪೋರ್ಟ್ ಬಂದಿದೆ ಅಥವಾ ಅದರಿಂದ ವರ್ಡಿಕ್ಟ್ ಬಂದಿದ್ರೆ ಆ ವರ್ಡಿಕ್ಟು ಯಾವ ದೂರುದಾರನಿಗೆ ಇಷ್ಟ ಆಗಿಲ್ಲ ಅಂದರೆ ಅದಕ್ಕೆ ಅಂದರೆ ಅವನ ಪರವಾಗಿ ಬಂದಿಲ್ಲ ಅಂದರೆ ಆತ NGT ಅಥವಾ ಏನು NATIONAL GREEN TRIBUNAL ಅಂತ ಇರುತ್ತೆ, ಸೊ ಅದಕ್ಕೆ ಅಪೀಲ್ ಕೂಡ ಹೋಗ್ಬೋದಾಗಿರುತ್ತೆ. ಇನ್ನು ಈ NGT ಯಾವೆಲ್ಲ ಕಾನೂನುಗಳ ಅಡಿಯಲ್ಲಿ ಅಂದರೆ ಯಾವ್ಯಾವೆಲ್ಲ ಆ್ಯಕ್ಟ್ ಅಡಿಯಲ್ಲಿ ಇರುವಂತಹ ಕೇಸ್ಗಳನ್ನೆಲ್ಲ ಲೈಕ್ ಆಲಿಸುತ್ತೆ ಅಥವಾ ಅದರ ಕೇಸ್ಗಳನ್ನ ಕೇಳುತ್ತೆ ಅನ್ನೋದು ನೋಡೋದಾದರೆ ಯೂಶಲಿ 7 ಆ್ಯಕ್ಟನ್ಸ್ ಅಂತ ಏನು ಕರಿತೀವಿ, ಈ ಒಟ್ಟಾರೆ 7 ಕಾಯ್ದೆಗಳ ಅಡಿಯಲ್ಲಿ ಬರುವಂತಹ ಪ್ರಕರಣಗಳನ್ನು ಈ NGT ಆಲಿಸುತ್ತೆ ಅಥವಾ ಇದ್ರ ಪ್ರಕರಣಗಳನ್ನು ತೆಗೆದುಕೊಂಡು ಆ ಮೂಲಕ ಅದಕ್ಕೆ ತೀರ್ಪನ್ನು ಕೊಡುತ್ತೆ. ಆ 7 ಕಾಯ್ದೆಗಳು ಯಾವ್ಯಾವು ಅಂತ ನೋಡೋದಾದರೆ ಮೊದಲಿಗೆ ಜಲ ಕಾಯ್ದೆ ಅಂತ ಕರಿತೀವಿ, ಒಂದು ವಾಟರ್ ಆ್ಯಕ್ಟ್ ಅಂತ ಕರಿತೀವಿ, ಅಂದರೆ ಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ 1974ನಲ್ಲಿದ್ದಂತಹ ಆ್ಯಕ್ಟ್ ಆಗಿರ್ಬೋದು. ಅದ್ರ ಜೊತೆಗೆ ವಾಟರ್ ಸೆಸ್ ಆ್ಯಕ್ಟ್ ಅಂತ ಕರಿತೀವಿ, ಅಂದರೆ ಮಾಲಿನ್ಯ ತಡೆಗಟ್ಟುವಿಕೆ ನಿಯಂತ್ರಣ 1977, ಇದನ್ನು ಇತ್ತೀಚೆಗೆ ರಿಪೀಲ್ ಮಾಡಲಾಗಿದೆ. ಸೊ ಇನ್ನು ನೆಕ್ಸ್ಟು ಅರಣ್ಯ ಕಾಯ್ದೆ ಸಂರಕ್ಷಣೆ 1980ನಲ್ಲಿ. ಇನ್ನೊಂದು ಏರ್ ಆ್ಯಕ್ಟ್ ಅಂದರೆ ವಾಯು ಕಾಯಿದೆ ಅಂತ ಕರಿತೀವಿ, ಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ 1981ರಲ್ಲಿ. ಪರಿಸರ ಸಂರಕ್ಷಣಾ ಕಾಯ್ದೆ ಅಂತ ಕರಿತೀವಿ, ಅದು ಕೂಡ 1986ಲ್ಲಿ. ಇನ್ನೊಂದು ಸಾರ್ವಜನಿಕ ಹೊಣೆಗಾರಿಕೆ ವಿಮಾ ಕಾಯಿದೆ 1991ನಲ್ಲಿ. ಆ್ಯಂಡ್ ಜೈವಿಕ ವೈವಿಧ್ಯ ಕಾಯಿದೆ 2002. ಸೊ ಈ ಏಳು ಒಟ್ಟಾರೆಯಾದಂತಹ ಏಳು ಕಾಯ್ದೆ ಅಡಿಗಳಲ್ಲಿ ದಾಖಲಾಗುವಂತಹ ಪ್ರಕರಣಗಳನ್ನು ಆಲಿಸುವ ನ್ಯಾಯವ್ಯಾಪ್ತಿಯನ್ನು ಈ NGT ಹೊಂದಿದೆ. ಸೊ ಈ ಏಳು ಕಾಯ್ದೆಗಳ ಅಡಿಯಲ್ಲಿ ದಾಖಲಾಗುವಂತಹ ಪ್ರಕರಣಗಳೇನಿರುತ್ತೆ ಅಥವಾ ಈ ಏಳು ಕಾಯ್ದೆಗೆ ಸಂಬಂಧಪಟ್ಟಂತಹ ಕೇಸ್ಗಳೇನಿರುತ್ತೆ, ಇವುಗಳನ್ನು ಆಲಿಸುವ ಅಥವಾ ಈ ಕೇಸುಗಳನ್ನ ನಡೆಸುವ ಅಧಿಕಾರ NGT ಹೊಂದಿದೆ. ಇನ್ನು ಈ NGT ಯಾವ ನ್ಯಾಯತತ್ವವನ್ನು ಅಳವಡಿಸ್ಕೊಂಡಿದೆ ಅಂತ ನೋಡೋದಾದರೆ 1908ಲ್ಲಿರುವಂತಹ ಸಿವಿಲ್ ಪ್ರೊಸೀಜರ್ ಕೋಡ್ ಅಂತ ಏನು ಕರಿತೀವಿ, ಸಿವಿಲ್ ಪ್ರೊಸೀಜರ್ ಕೋಡ್ ಅಂತ ಏನು ಕರಿತೀವಿ. ಸೊ ಇದರ ಅಡಿನಲ್ಲಿ ಇದು ಕಾರ್ಯನಿರ್ವಹಿಸಲ್ಲ. ಇದ್ರ ಬದಲಿಗೆ ನೈಸರ್ಗಿಕ ತತ್ವ ಅಂತ ಏನು ಕರಿತೀವಿ ಅಥವಾ ನೈಸರ್ಗಿಕ ನ್ಯಾಯದ ತತ್ವ ಅಂತ ಏನು ಕರಿತೀವಿ, ಸೊ ಇದಕ್ಕೆ ಇದು ಕಾರ್ಯನಿರ್ವಹಿಸುತ್ತೆ. ಆ್ಯಂಡ್ ಅದ್ರ ಜೊತೆಗೆ NGT ಭಾರತೀಯ ಸಾಕ್ಷಿ ಕಾಯ್ದೆ ಅಂತ ಏನು ಕರಿತೀವಿ, ಸೊ ಅದನ್ನು ಕೂಡ ಅದನ್ನ ಲೈಕ್ ಅಂದರೆ ಪ್ರತಿವಾದ ಲೈಕ್ ಯಾರು ಪ್ರತಿವಾದಿಗಳಿರ್ತಾರೆ ಅದು ಪುರಾವೆಗಳು ಇಂಪಾರ್ಟೆಂಟ್ ಅಂತ ಏನು ನಮ್ಮ ನ್ಯಾಯ ಸಂಹಿತೆ ಅಥವಾ ನಮ್ಮ ಇದು ಒಪ್ಕೊಳ್ಳುತ್ತೆ. ಸೊ ಅದರ ಬದಲಿಗೆ ಅದನ್ನು ಕೂಡ ಒಪ್ಕೊಳ್ಳೋದಿಲ್ಲ ಇದು, ಅಂದರೆ ಅದನ್ನು ಪ್ರಕಾರವಾಗಿ ಕೇಸನ್ನು ನಡೆಸೋದಿಲ್ಲ. ಅದರ ಬದಲಾಗಿ ನೈಸರ್ಗಿಕ ನ್ಯಾಯತತ್ವ ಅಂತ ಏನಿರುತ್ತೆ, ಸೊ ಆ ತತ್ವದ ಮೇಲೆ ಇದನ್ನು ಬದಲಿಸುತ್ತೆ. ಸೊ ಇಲ್ಲಿ ನೀವು ಗಮನ ಇಡಬೇಕಾಗಿರೋದು it's not works under civil procedure code ಅಥವಾ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಅಂತ ಏನು ಕರಿತೀವಿ, ಅಂದರೆ ಭಾರತೀಯ ಸಾಕ್ಷಿ ಕಾಯ್ದೆ ಅಥವಾ ಭಾರತೀಯ ಸಿವಿಲ್ ಪ್ರೊಸೀಜರ್ ಸಂಹಿತೆ ಅಂತ ಏನಿದೆ, ಇವೆರಡರ ಅಡಿ ಇದು ಕಾರ್ಯನಿರ್ವಹಿಸಲ್ಲ. ಇದರ ಬದಲಿಗೆ ನೈಸರ್ಗಿಕ ನ್ಯಾಯದ ತತ್ವ ಅಂತ ಏನು ಬಳಸ್ತೀವಿ, ಸೊ ಆ ತತ್ವವನ್ನು ಇದು ಬಳಸುತ್ತೆ. ಸೊ ಇದು ಲೈಕ್ NGT ಏನಿದೆ, ಇದು ಲೈಕ್ ಯಾವುದಾದ್ರೂ ನಿರ್ದೇಶನ, ಆಧಾರ ಅಥವಾ ತೀರ್ಪನ್ನು ನೀಡಬೇಕಾದ್ರೆ so like polluters will pay ಅಂತ, ಅಂದರೆ ಯಾರು ಇದನ್ನು ನಮ್ಮ ಲೈಕ್ ನೈಸರ್ಗಿಕವಾಗಿ ಅದು ನೈಸರ್ಗಿಕ ಹಾನಿಯನ್ನು ಮಾಡಿದ್ದಾರೆ, ಆ ಹಾನಿಯನ್ನು ಮಾಡಿದವರು ದಂಡವನ್ನು ತತ್ತಬೇಕು ಅಥವಾ ಬೆಲೆಯನ್ನು ತೆರಬೇಕು ಅನ್ನೋ ತತ್ವದ ಮೇಲೆ ಇದು ಇದು ಮಾಡುತ್ತೆ. ಅದ್ರ ಜೊತೆಗೆ 6 ತಿಂಗಳೊಳಗೆ, ಅಂದರೆ ಈ ಒಂದು NGTಗೆ 6 ತಿಂಗಳೊಳಗೆ ಯಾವುದಾದ್ರೂ ಒಂದು ಕೇಸ್ ದಾಖಲಾದರೆ ಅದನ್ನು 6 ತಿಂಗಳೊಳಗೆ ಅದನ್ನು ವಿಲೇವಾರಿ ಮಾಡಬೇಕಾಗಿದೆ. ವಿಲೇವಾರಿ ಮಾಡುವಂಥದ್ದು ಕಡ್ಡಾಯ, ಅಂದರೆ ಆ್ಯಕ್ಟ್ ಮೂಲಕ ಅದನ್ನು ಕಡ್ಡಾಯ ಮಾಡಲಾಗಿದೆ. ಇನ್ನು NGTಯ ತೀರ್ಪುಗಳೇನಿದೆ ಅಂದರೆ NGT ಕೊಟ್ಟಂತಹ ತೀರ್ಪುಗಳನ್ನು ಲೀಗಲಿ ಬೌಂಡ್ ಅಂತ ಕರಿತೀವಿ, ಅಂದರೆ ಕಾನೂನುಬದ್ಧವಾಗಿರುತ್ತೆ. ಅದನ್ನು ಎಲ್ಲರೂ ಕೂಡ ಇನ್ಕ್ಲೂಡಿಂಗ್ ಗೌರ್ಮೆಂಟ್ ಕೂಡ ಎಲ್ಲರೂ ಕೂಡ ಅದನ್ನು ಫಾಲೋ ಮಾಡಬೇಕಾಗಿರುತ್ತೆ. ಸೊ ಕಾನೂನು ಬದ್ಧವಾಗಿರುತ್ತೆ. ಸೊ ಅಕಸ್ಮಾತ್ ಈ ಟ್ರಿಬ್ಯುನಲ್ ಕೊಟ್ಟಂತಹ ನಿರ್ಧಾರ ಆಗಿರ್ಬೋದು, ಆದೇಶ ಆಗಿರ್ಬೋದು, ಅದು ಯಾರಿಗೆ ಇಷ್ಟ ಆಗಿಲ್ಲ ಅಂದಾಗ ಅದನ್ನು ಅಪೀಲ್ ಕೂಡ ಮಾಡ್ಬೋದು. ಯಾರಲ್ಲಿ ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿ. ಈ ವರ್ಡಿಕ್ಟ್ ಬಂದ ದಿನದಿಂದ 90 ದಿನಗಳ ಒಳಗಾಗಿ ನಾವು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ಬೋದು, ಆ ಆಪ್ಷನ್ಸ್ ಕೂಡ ಇದೆ. ಸೊ ಇದ್ರ ಕೊಟ್ಟಂಥ ತೀರ್ಪುಗಳು ಕಾನೂನುಬದ್ಧವಾಗಿರುತ್ತೆ ಆ್ಯಂಡ್ ಅದೇ ಫೈನಲ್ ಅಲ್ಲ, ಅಂದರೆ ಅಪೀಲ್ ಮಾಡೋ ಅವಕಾಶ ಇದೆಯಾ ಅಂದಾಗ ಖಂಡಿತ ಇದೆ. ನಾವು ಅಪೀಲ್ಗೋಸ್ಕರ ಸುಪ್ರೀಂ ಕೋರ್ಟ್ ಕೂಡ ಹೋಗಬಹುದು.
ಈ NATIONAL GREEN TRIBUNAL ಯಾವ್ಯಾವ ಸವಾಲುಗಳನ್ನ ಎದುರಿಸ್ತಾ ಇದೆ ಅಂತ ನೋಡೋದಾದರೆ, ಮೊದಲಿಗೆ ರಾಷ್ಟ್ರೀಯ ವನ್ಯಜೀವಿ ರಕ್ಷಣಾ ಕಾಯ್ದೆ 1972 ಮತ್ತು ಪರಿಶಿಷ್ಟ ಪಂಗಡ ಮತ್ತು ಇತರ ಸಾಂಪ್ರದಾಯಿಕ ಅರಣ್ಯ ನಿವಾಸಿಗಳ ಅರಣ್ಯ ಹಕ್ಕುಗಳ ಗುರುತಿಸುವ ಕಾಯ್ದೆ, ಏನು ಇವೆರಡು ಇಂಪಾರ್ಟೆಂಟ್ ಆ್ಯಕ್ಟ್ ಅಂತ ಕರಿತೀವಿ. ಇವೆರಡು ಇಂಪಾರ್ಟೆಂಟ್ ಆ್ಯಕ್ಟನ್ನು ಈ ಕಾಯ್ದೆಯಿಂದ ಹೊರಗಿಡಲಾಗಿದೆ. ಸೊ ಇದು ಈ ಆ್ಯಕ್ಟ್ಗೆ ತುಂಬ ಸವಾಲಾಗಿದೆ, ಯಾಕೆಂದರೆ ಇವೆರಡೂ ಕೂಡ ಡೈರೆಕ್ಟ್ಲಿ ನೈಸರ್ಗಿಕ ಮೇಲೆ ಅಥವಾ ಅರಣ್ಯದ ಮೇಲೆ ಪ್ರಭಾವವನ್ನು ಬೀರುವಂತಹ ಕಾಯ್ದೆಗಳು. ಸೊ ಇವೆರಡನ್ನು ಈ ನ್ಯಾಯವ್ಯಾಪ್ತಿಯಿಂದ ಹೊರಗಿಟ್ಟಿರುವಂಥದ್ದು ಈ ನ್ಯಾಯಮಂಡಳಿ ಪರಿಪೂರ್ಣವಾಗಿ ಅಂದರೆ 100% ಕಾರ್ಯನಿರ್ವಹಿಸೋದಕ್ಕೆ ತೊಡಕಾಗಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈ NGT ಕೊಟ್ಟಂತಹ ತೀರ್ಪುಗಳನ್ನು ಅಥವಾ ಈ ಏನು ಲೈಕ್ ಆದೇಶಗಳು, ರಿಟ್ಸ್ ಅಂತ ಏನಿದೆ, ಇವನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಗ್ತಾ ಇದೆ. ಹೈಕೋರ್ಟ್ನಲ್ಲಿ 226 ಅಂತ ಏನು ಕರಿತೀವಿ, ಆರ್ಟಿಕಲ್ 226 ಅಂದರೆ it's related to writs ಅಂತ ಏನಿರುತ್ತೆ, ಅಂದರೆ ರಿಲೇಟನ್ನು ಹೊರಡಿಸುವಂತಹ ಅಧಿಕಾರ ಹೈಕೋರ್ಟ್ಗಳಿರುತ್ತೆ. ಸೊ ಹೈಕೋರ್ಟ್ಗಳು ಬಂದು ಯೂಶಲಿ ಅದು ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂತ ಕರಿತೀವಿ. ಬಟ್ NGT ಬಂದಾಗ ಅದು ಸ್ಟ್ಯಾಟ್ಯುಟರಿ ಬಾಡಿ. ಸ್ಟ್ಯಾಟ್ಯುಟರಿ ಬಾಡಿಗಿಂತ ಕಾನ್ಸ್ಟಿಟ್ಯೂಷನ್ ಬಾಡಿ ಯಾವಾಗಲೂ ಅಪ್ಪರ್ ಹ್ಯಾಂಡ್ ಇರುತ್ತೆ. ಸೊ ಅದು ಆ ಪ್ರಕಾರ ಸೊ ಇದರಿಂದ ಏನೇ ವರ್ಡಿಕ್ಟ್ ಬಂದರೂ ಅದನ್ನು ಅಪೀಲ್ ಹೈಕೋರ್ಟ್ಗೆ ಹೋಗ್ತಾ ಇದೆ. ಸೊ ಅಪೀಲ್ ಹೈಕೋರ್ಟ್ನಲ್ಲಿ ಯಾವಾಗಲೂ ಕೇಸ್ಗಳು ತುಂಬ ಲೇಟ್ ಆಗ್ತಿದೆ. ಅಂದರೆ ಅದ್ರದ್ದು ಏನು ಒಂದು ಫಂಕ್ಷನ್ಸ್ ಅಂತ ಏನು ಕರಿತೀವಿ ಅಥವಾ ಒಂದು ಟೈಮ್ ಲೈನ್ ಅಂತ ಏನು ಕರಿತೀವಿ, ಅದು ಅಲ್ಲಿ ಬ್ರೇಕ್ ಆಗ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಸೊ ಇನ್ನು ಈ ಪರಿಹಾರಗಳನ್ನ ಘೋಷಣೆ ಮಾಡುತ್ತಲ್ಲ, ಅಂದರೆ NGT ಕೊಡುವಂತಹ ಏನೇ ಲೈಕ್ ಅಂದರೆ ಯಾರು ಪೊಲ್ಯೂಟರ್ಸ್ will pay ಅಂತ ಅನ್ನೋತ್ತಲ್ಲ, ಅಥವಾ ಯಾರು ಈ ಮಾಲಿನ್ಯವನ್ನು ಮಾಡಿದ್ದಾರೆ ಅವರು ದಂಡವನ್ನು ತೆರಬೇಕು ಅನ್ನುವಂತಹ ಒಂದು ಸೂತ್ರದಲ್ಲಿ ಒಂದು ಸೂತ್ರ ಆಧಾರಿತ ಕಾರ್ಯವಿಧಾನ ಇಲ್ಲ ಅಂತ ಕರೆಯುವಂಥದ್ದು. ಅಂದರೆ ಒಂದು ಫಾರ್ಮುಲಾ ಬೇಸ್ಡ್ ಆಗಿ ಎಲ್ಲರಿಗೂ ಇದು ಅಪ್ಲೈ ಆಗುತ್ತೆ, ಹಿಂಗೆ ಹೀಗೆ ಅಪ್ಲೈ ಆಗುತ್ತೆ ಅಂತ ಇಲ್ಲ. ಅದು ಯಾವಾಗ್ಲೂ ಸುಪ್ರೀಂ ಕೋರ್ಟ್ನ ಅಥವಾ ಈ ನ್ಯಾಯಮಂಡಳಿಯ ವಿವೇಚನೆಗೆ ಬಿಟ್ಟಿರುವಂತಹ ಒಂದು ಸ್ಥಿತಿಯಾಗಿದೆ. ಸೊ ಅದರಿಂದಾಗಿ ಸೂತ್ರ ಆಧಾರಿತ ಕಾರ್ಯವಿಧಾನದ ಅನುಪಸ್ಥಿತಿ ಕೂಡ ಅದು ಒಂದಿಗೆ ಸವಾಲಾಗಿ ಪರಿಣಮಿಸಿದೆ. ಇನ್ನು ಈ ನ್ಯಾಯಮಂಡಳಿ ಕೊಡುವಂತಹ ನಿರ್ಧಾರಗಳು ಅಥವಾ ತೀರ್ಪುಗಳೇನಿದೆ, ಒಂದು ನಿರ್ದಿಷ್ಟ ಸಮಯದ ಚೌಕಟ್ಟಿನೊಳಗೆ ಅದನ್ನು ಕಾರ್ಯಗತಗೊಳಿಸುವಂಥದ್ದು ತುಂಬ ಕಷ್ಟ ಸಾಧ್ಯ. ಅಂದರೆ ಅಷ್ಟು ಬೇಗನೆ ಅದನ್ನು ಸಾಧ್ಯವಿಲ್ಲ. ಅಂದರೆ ಅದು ಕೊಡುವಂಥದ್ದು ಲೈಕ್ ಇಷ್ಟು ಬೇಗನೆ ಅದು ಆಗಬೇಕು ಅನ್ನೋದು ತುಂಬ ಕಷ್ಟ ಅನ್ನೋದು ಹೇಳ್ತಾ ಇದೆ. ಅದ್ರ ಜೊತೆಗೆ ಈ ನ್ಯಾಯಮಂಡಳಿಗಳು ಸದ್ಯಕ್ಕೆ 5 ಪೀಠಗಳಲ್ಲಿ ಮಾತ್ರನೇ ವರ್ಕ್ ಮಾಡ್ತಾ ಇದೆ. ಅಂದರೆ ಈ ಲೈಕ್ 140ಕ್ಕೂ ಹೆಚ್ಚು ಕೋಟಿ ಜನಸಂಖ್ಯೆಯನ್ನು ಹೊಂದಿರುವಂತಹ ಭಾರತದಲ್ಲಿ ಅಥವಾ ಈ ಲೈಕ್ 28ಕ್ಕೂ ಹೆಚ್ಚು ರಾಜ್ಯಗಳನ್ನ ಹೊಂದು ಕೇಂದ್ರಾಡಳಿತ ಪ್ರದೇಶಗಳಿರುವಂಥ ಇದರಲ್ಲಿ ಇನ್ನು ಲೈಕ್ ಬೇಕಾದಷ್ಟು ನಿಸರ್ಗಕ್ಕೆ ಅಥವಾ ನೈಸರ್ಗಿಕವಾಗಿ ಒಂದಷ್ಟು ಸಂಬಂಧಿಸಿದಂತಹ ಪ್ರಕರಣಗಳು ಎಲ್ಲ ಕಡೆ ದಾಖಲಾಗಿರುತ್ತೆ. ಬಟ್ ಸದ್ಯಕ್ಕೆ ಈ NGT ಕೇವಲ 5 ಪೀಠಗಳಲ್ಲಿ ಮಾತ್ರ ವರ್ಕ್ ಮಾಡ್ತಾ ಇರೋದ್ರಿಂದ ಎಲ್ಲರೂ ಎಲ್ಲ ಪೀಠಗಳಿಗೂ ಹೋಗಿ ಅದನ್ನು ಕೇಸನ್ನು ಫೈಲ್ ಮಾಡೋಕ್ಕಾಗ್ತಾ ಇಲ್ಲ. ಇದು ಕೂಡ ಒಂದು ಸವಾಲು ಅಂತಲೇ ಹೇಳ್ಬೋದು. ಸೊ ಇದರ ಬದಲಿಗೆ ಎಲ್ಲ ರಾಜ್ಯಗಳಲ್ಲೂ ಅಥವಾ ಎಲ್ಲ ರಾಜ್ಯನ ಹೈಕೋರ್ಟ್ನ ನಿಯರ್ ಬೈನೇ ಒಂದು ಪೀಠಗಳನ್ನ ಶುರು ಮಾಡೋದ್ರ ಮೂಲಕ ಎಲ್ಲ ರಾಜ್ಯದ ಜನರಿಗೂ ಅಥವಾ ಎಲ್ಲ ಜನರಿಗೂ ಇದನ್ನು ಅಸೆಸ್ ಮಾಡೋ ರೀತಿಯಲ್ಲಿ ಆಗಬೇಕು ಅಂತ ಹೇಳ್ತಾ ಇದೆ. ಇನ್ನೊಂದು, ಮಾನವ ಮತ್ತು ಆರ್ಥಿಕ ಸಂಪನ್ಮೂಲದ ಕೊರತೆಯಿಂದಾಗಿ ಇದರಲ್ಲೂ ಕೂಡ ಕೇಸ್ಗಳು ಪೆಂಡಿಂಗ್ ಆಗ್ತಾ ಇದೆ. ಸೊ ಏಕೆಂದರೆ ಇದರಲ್ಲೂ ಕೂಡ ಕೇಸ್ಗಳು ತುಂಬಾ ಬರ್ತಾ ಇದೆ. ಸೊ ಆ ಕೇಸುಗಳನ್ನ ಆಲಿಸೋದಕ್ಕೆ ನ್ಯಾಯಮೂರ್ತಿಗಳಾಗಿರ್ಬೋದು, ಅದು ಅದಕ್ಕೆ ಬೇಕಾದಂಥ ಹಣಕಾಸಿನ ವ್ಯವಸ್ಥೆ ಆಗಿರ್ಬೋದು, ಎರಡೂ ಕೂಡ ತೊಡಕಾಗಿದೆ ಅಂತಲೇ ಹೇಳ್ತಾ ಇದೆ. ಇವಿಷ್ಟು ಈ ನ್ಯಾಯಮಂಡಳಿ ಎದುರಿಸುತ್ತಾ ಇರುವಂತಹ ಸವಾಲುಗಳು ಅಂತಲೇ ನಾವು ಹೇಳ್ಬೋದಾಗಿದೆ.
ಸೊ ಇದಿಷ್ಟು ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಕುರಿತಾದ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಹಸಿರು ನ್ಯಾಯಮಂಡಳಿ ಅಂದರೆ ಏನು, ಅದು ಯಾವಾಗ ಶುರುವಾಯಿತು, ಸೊ ಅದರ ಕಾರ್ಯಗಳೇನೇನು, ಅದರ ಅಧಿಕಾರಗಳೇನೇನು, ಅದರ ನ್ಯಾಯ ವ್ಯಾಪ್ತಿ ಯಾರು, ನ್ಯಾಯ ವ್ಯಾಪ್ತಿ ಏನು, ಅದರ ಕಾರ್ಯ ಸಂಯೋಜನೆ ಏನೇನಿದೆ ಮತ್ತು ಅದರ ಸವಾಲುಗಳೇನೇನು, ಈ ರೀತಿಯಾಗಿ ಒಂದಿಷ್ಟು ಹಸಿರು ರಾಷ್ಟ್ರ ನ್ಯಾಯಮಂಡಳಿ ಬಗ್ಗೆ ಒಂದಿಷ್ಟು ತಿಳ್ಕೊಂಡಿದ್ದೀವಿ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಬಯಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.